ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇವತ್ತು ಟೊಮೊಟೊ ಹಣ್ಣಿನ ಬಜ್ಜಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮುದ್ದೆ, ಜೋಳದ ಮುದ್ದೆ ಅಥವಾ ರಾಗಿ ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ಎರಡು ಸಣ್ಣ ಸಣ್ಣದು ಈರುಳ್ಳಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಅಚ್ಚ ಖಾರದ ಪುಡಿ, ಕೊತ್ತಂಬರಿನೂ ತೊಗೋಬೇಕು. ಫಸ್ಟಿಗೆ ಟೊಮೊಟೊನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಮುದ್ದೆ ಅಂತಲ್ಲ, ಅನ್ನದ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಇದು, ಮತ್ತು ಬೇಗನೂ ಆಗೋಗ್ಬಿಡುತ್ತೆ. ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕದು. ಎಷ್ಟು ಚೆನ್ನಾಗಿ ಟೊಮೊಟೊ ಹುರ್ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತದು. ನಾವು ಬಜ್ಜಿ ಅಂತಲೇ ಕರೆಯೋದು, ಶೇಂಗಾ ಬಜ್ಜಿ, tomato bajji ಈ ತ ಈ ಥರನೇ ನಾವು ಕರೆಯೋದು. ಕೆಲವರೆಲ್ಲ ಅದು ಗೊಜ್ಜು ಗೊಜ್ಜು ಅಂತಾರೆ, ನಾವು ಬಜ್ಜಿ ಅಂತೀವಿ. ಅದ್ರ ಜೊತೆ ಬೆಳ್ಳುಳ್ಳಿನೂ ಹಾಕ್ಕೋಬೇಕು ಟೊಮೊಟೊ ಹಣ್ಣಿನ ಜೊತೆಗೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹುರಿದಿರ್ತಕ್ಕಂಥ ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಕಾಯಿ ತುರಿ, ಆಮೇಲೆ ಹುರ್ಗಡ್ಲೆ ಎಲ್ಲದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಖಾರದ ಪುಡಿ, ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಟೊಮೊಟೊ ಹುಳಿ ಇದ್ದರೆ ಬೆಲ್ಲ ಅದಕ್ಕೆ ಬ್ಯಾಲೆನ್ಸ್ ಮಾಡುತ್ತೆ. ಉಪ್ಪು ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಬೇಕು. ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ರುಬ್ಕೋಬೇಕು. ಫಸ್ಟಿಗೆ ಮಾಡ್ತೀನಿ ಅಂದಾಗ ಮನೇಲಿ ಬೇಡ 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 ಅಂತಿದ್ದರು. ಆಮೇಲೆ ಇದು ಮಾಡಿದ ಮೇಲೆ ಎಲ್ಲರೂ ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ ಊಟ ಮಾಡಿದರು. ಇವಾಗ ಇದಕ್ಕೆ ಮೇಲೆ ಒಂದು ಒಗ್ಗರಣೆ ಕೊಡೋಣ. ಒಂದು ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಇಂಗು ಹಾಕ್ಕೋಬೋದು, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಬಿಟ್ಟು ಅದಕ್ಕೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಹಸಿ ಈರುಳ್ಳಿನೂ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದೆಲ್ಲ ರೆಸಿಪಿಗಳು ತುಂಬ ಬೇಗನೆ ಆಗೋಗುತ್ತೆ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬೇಗನೆ ಮಾಡ್ಕೊಂಬಿಡ್ಬೋದು. ಮತ್ತು ಅಷ್ಟೇ ಆರೋಗ್ಯಕ್ಕೂ ಒಳ್ಳೆಯದು, ರುಚಿಕರವಾಗೂ ಇರುತ್ತೆ. ಒಂದೇ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಒಂಥರ ಬೇಜಾರು ಅನಿಸ್ಬಿಡುತ್ತೆ. ಈ ಥರ ಬೇರೆ ಬೇರೆ ಥರ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ. ಬೇಗ ಸಾಂಬಾರು ಮಾಡೋಕ್ಕಾಗಲ್ಲ ಅಂದಾಗ ಈ ಥರ ರೆಡಿ ಮಾಡ್ಕೊಂಬಿಡ್ಬೋದು.
ಮತ್ತು ನೀರನ್ನು ನೋಡಿ ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ಜೋಳದ ಮುದ್ದೆ ಮಾಡ್ತಾಯಿದ್ದೀನಿ. ನಮಗೆ ಜೋಳದ ಮುದ್ದೆ ತುಂಬಾ ಫೇವ್ರೇಟ್ ಅದು. ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ಈ ಥರ ಒಂದು ಗಂಜಿ ಅದಕ್ಕೆ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿ ಮಾಡಿಕೊಂಡು, ಇದು ಜಾಸ್ತಿ ಗಟ್ಟಿ ಮಾಡಲ್ಲ, ರಾಗಿ ಮುದ್ದೆ ಥರ ಒಂದು ಮೀಡಿಯಮಾಗಿ ಮಾಡ್ತೀವಿ ಇದನ್ನು. ಗಂಟು ಮಾಡಬಾರ್ದು, ಗಂಟು ಗಂಟು ಇರಬಾರ್ದು. ಒಂದು ಸ್ಪೂನಿಂದ ಅವಾಗವಾಗ ಈ ಥರ ನೀಟಾಗಿ ಕೈ ಆಡ್ತಾ ಇರಬೇಕು. ಅದು ಗಟ್ಟಿ ಅನಿಸ್ಬೇಕು ಹಿಟ್ಟು ಕುದಿ ಕುದಿಯೋ ಟೈಮಲ್ಲಿ ಗಟ್ಟಿ ಅನಿಸ್ಬೇಕು. ಅಲ್ಲಿವರೆಗೂ ಅದನ್ನು ಕುದಿಸ್ ಕೈ ಆಡ್ತಾ ಇರಬೇಕು. ಇವಾಗ ಮೇಲೆ ಹಿಟ್ಟು ಹಾಕ್ಕೋಬೇಕು. ನಮ್ಗೆ ಎಷ್ಟು ಹಿಟ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ಹಿಟ್ಟು ಹಾಕಿದ ಮೇಲೂ ಅಷ್ಟೇ ನೀಟಾಗೆಲ್ಲ ಕೈ ಆಡಿಸ್ಬೇಕು. ಆವಾಗ ಮುದ್ದೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಜೋಳದ ಹಿಟ್ಟು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಜೋಳ ರೊಟ್ಟಿ ಆದರೂ ಮಾಡ್ಕೋಬೋದು, ಈ ಥರ ಮುದ್ದೆ ಆದರೂ ಮಾಡ್ಕೋಬೋದು, ಹೆಲ್ತಿಗೆ ತುಂಬ ಒಳ್ಳೆಯದು. ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಅದು ಬೇಯೋದಕ್ಕೆ ಬಿಟ್ಬಿಡಬೇಕು. ನೀಟಾಗಿ ಬೆಂದ್ಕೊಂಬಿಡುತ್ತೆ. ನೋಡಿ, ರೆಡಿ ಆಯಿತು ಮುದ್ದೆ ಜೊತೆ ಟೊಮೊಟೊ ಹಣ್ಣಿನ bajji. Thank you. Thanks for watching.